ಈ ಒಂದು ಸ್ಥಾನಕ್ಕೆ ಮತ್ತೊಂದು ಸಂಸ್ಥೆ ಬರ್ತಾ ಇದೆ, Best Department of Journalism, Kuvempu University, Shivamogga.
Congratulations Kuvempu University Shivamogga, Best Journalism Department ಪ್ರಶಸ್ತಿಯನ್ನ ಪಡಿತಾ ಇರುವಂತಹ ಕುವೆಂಪು ವಿಶ್ವವಿದ್ಯಾಲಯ ಶಿವಮೊಗ್ಗ. ಜೋರಾದ ಚಪ್ಪಾಳೆ ಬರಲಿ. ಮುಂದೆ ಸುದ್ದಿವಾಹಿನಿಗಳಲ್ಲಿ, ಪತ್ರಿಕೆಗಳಲ್ಲಿ, ಡಿಜಿಟಲ್ ಮೀಡಿಯಾಗಳಲ್ಲಿ ಬೆಳಗಲಿರುವ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಇದೀಗ ಬೆಸ್ಟ್ ಡಿಪಾರ್ಟ್ಮೆಂಟ್ ಆಫ್ ಜರ್ನಲಿಸಂ ಪ್ರಶಸ್ತಿ ಸಿಗ್ತಾ ಇದೆ. ನೀವೇ ಚಪ್ಪಾಳೆ ತಟ್ಕೊಂಡು ಬಂದ್ರೆ ಇನ್ನೂ ಸೌಂಡ್ ಜಾಸ್ತಿ ಇರುತ್ತೆ. ಹಾ, ಶಿವಮೊಗ್ಗದ ಕುವೆಂಪು ವಿಶ್ವವಿದ್ಯಾಲಯಕ್ಕೆ Department of Journalism Best Department of Journalism ಪ್ರಶಸ್ತಿ ಸಿಗ್ತಾ ಇದೆ. Heartly congratulations team. T N I T South Indian Media Awards twenty twenty-four Best Journalism Department. The award goes to ಶಿವಮೊಗ್ಗದ ಕುವೆಂಪು ವಿಶ್ವವಿದ್ಯಾಲಯ. ಕಂಗ್ರ್ಯಾಚುಲೇಷನ್ಸ್. ಅರವಿಂದ್ ಸಾಗರ್ ಸರ್ ಮತ್ತಷ್ಟು ಖುಷಿಯಾದರು, ಅವರ ಜಿಲ್ಲೆಯ ಅವರ ವಿಶ್ವವಿದ್ಯಾನಿಲಯಕ್ಕೆ ಬೆಸ್ಟ್ ಡಿಪಾರ್ಟ್ಮೆಂಟ್ ಆಫ್ ಜರ್ನಲಿಸಂ ಪ್ರಶಸ್ತಿ ಸಿಗ್ತಾ ಇದೆ. ಮತ್ತೊಮ್ಮೆ ಹಾರ್ಟ್ಲಿ ಕಂಗ್ರ್ಯಾಚುಲೇಷನ್ಸ್. ಕುವೆಂಪು ವಿಶ್ವವಿದ್ಯಾಲಯದ ಎಲ್ಲ ವಿದ್ಯಾರ್ಥಿಗಳಿಗೆ, ಅದೇ ರೀತಿಯಾಗಿ ಎಲ್ಲ ಅಧ್ಯಾಪಕರಿಗೆ, ಉಪಾಧ್ಯಾಪಕರಿಗೆ ಎಲ್ರಿಗೂ ಕೂಡ ಧನ್ಯವಾದಗಳು. ಇಲ್ಲಿ ಯಾರು ಪ್ರೊಫೆಸರ್ಸ್ ಕಾಣಿಸ್ತಾ ಇಲ್ಲ, ಒಂದು ಲೈನಲ್ಲಿ ಯಾರಾದರೂ ಸ್ಟೂಡೆಂಟ್ಸ್ ಮಾತಾಡೋದಾದ್ರೆ.
ಎಲ್ಲರಿಗೂ ನಮಸ್ಕಾರ. ನಮಗೆ ತುಂಬ ಖುಷಿ ಆಗ್ತಿದೆ, ಯಾಕಂತ ಹೇಳಿದ್ರೆ ನಮಗೆ ನಮ್ಮ ವಿಭಾಗಕ್ಕೆ ಎರಡನೇ ಸಲ ಈ T N I T award ಬರ್ತಾ ಇದೆ. ನಮ್ಮ ವಿಭಾಗ ರಾಜ್ಯದಲ್ಲಿ ಆ, ಮುಖ್ಯವಾಹಿನಿಗಳಿರ್ತಕ್ಕಂಥ ಸಾಕಷ್ಟು ಜನ ಪ್ರಮುಖ ಪತ್ರಕರ್ತರನ್ನು ನಮ್ಮ ವಿಭಾಗ ನೀಡಿದೆ. ಮುಖ್ಯವಾಗಿ T N T N I T award ಅನ್ನೋಂಥದ್ದು ಪತ್ರಕರ್ತರಿಗೆ ನೀಡುವುದರ ಜೊತೆಗೆ ವಿವಿಧ ರೀತಿಯ ವಿಶ್ವವಿದ್ಯಾಲಯಗಳನ್ನು ಗುರುತಿಸಿ ನೀಡ್ತಾ ಇರ್ತಕ್ಕಂಥದ್ದು ನಮಗೆ ತುಂಬ ಖುಷಿಯ ವಿಚಾರ ಆಗಿದೆ. ಆ ನಿಟ್ಟಿನಲ್ಲಿ ನಮ್ಮ ವಿಭಾಗ ಕೂಡ ಯಾಕೋ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಹೆಜ್ಜೆಯನ್ನು ಹಾಕ್ತಾ ಇದೆ. ಹಾಗೆ ನಮಗೆ ಈ ಪ್ರಶಸ್ತಿಯನ್ನು ಸ್ವೀಕರಿಸಲು ಅವಕಾಶ ಮಾಡಿಕೊಂಡಂತಹ ನಮ್ಮ ವಿಭಾಗದ ನಮಗೆ ಎಲ್ಲ ರೀತಿಯಲ್ಲಿ ಸಪೋರ್ಟ್ ಮಾಡ್ತಕ್ಕಂತಹ ಬ್ಯಾಕ್ ಬೋನ್ ಆಗಿರ್ತಕ್ಕಂಥ ನಮ್ಮ ವಿಭಾಗದ ಮುಖ್ಯಸ್ಥರಾಗಿರ್ತಕ್ಕಂಥ doctor Satyaprakash M R sir ಅವರು, ಅವರಿಗೆ ನಾ ಈ ಸ- ಸುಸಂದರ್ಭದಲ್ಲಿ ಅವ್ರನ್ನ ನೆನಪು ಮಾಡ್ಕೊಳ್ಬೇಕು ಮತ್ತು ಪ್ರಶಸ್ತಿನ ಅರ್ಪಿಸಬೇಕು. ಹಾಗೆ ಪ್ರೊಫೆಸರ್ ಸತೀಶ್ ಕುಮಾರ್ ಸರ್ ಆಗಿರ್ಬೋದು, ಆಮೇಲೆ Professor Varghese sir, doctor Rumana madam, Vinay sir, ಹಾಗೆ ವಿವಿಧ ರೀತಿಯ ಸಂಶೋಧನಾರ್ಥಿಗಳು, ಹಾಗೆ ಆ, ಮುಖ್ಯವಾಗಿ ಸ್ಪೆಷಲ್ thanks for Doreswamy ಸರ್ನ ನಾವು ನೆನಪು ಮಾಡ್ಕೊಳ್ಳೇಬೇಕು. ಅವರ ಅನುಪಸ್ಥಿತಿಯಲ್ಲಿ ನಾವು ಅವರಿಗೆ ಈ ಅವಾರ್ಡ್ನ ನಾವು ಅರ್ಪಿಸ್ತಾ ಇದ್ದೇವೆ. ಹಾಗೆ ಸುನೀಲ್ ಸರ್ ಆಗಿರ್ಬೋದು, ನಮ್ಮ ಟೀಮ್ ಲೀಡ್ ಮಾಡ್ತಕ್ಕಂತಹ ಪರ್ಸಪ್ಪ ಸರ್ ಆಗಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಸ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ವಿವಿಧ ರೀತಿಯಲ್ಲಿ ನಮಗೆ ಸಹಕಾರ ಮಾಡಿದ್ದಾರೆ. ನಮ್ಮ ಅಧ್ಯಾಪಕರೊಂದು ಆಗಿರ್ಬೋದು, ಅಧ್ಯಾಪಕೇತರೊಂದರಾಗಿರ್ಬೋದು, ಹಾಗೆ ಸಿಬ್ಬಂದಿಗಳಾಗಿರ್ಬೋದು, ಆ, ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಈ ಪ್ರಶಸ್ತಿಗೆ ಸಹಕಾರ ಮಾಡಿದ್ದಾರೆ. ನಾವು ಮುಖ್ಯವಾಗಿ ಹೇಳ್ಬೇಕಂದ್ರೆ ಈ T N I T award ಈಗ ರಘುಭಟ್ ಸರ್, ನಮ್ಮ ಟಿ ರಘುಭಟ್ ಸರ್ ಮತ್ತು ನಮ್ಮ T N I T T T N I T award ಇರ್ಬೋ team ಇರ್ಬೋದು, ನಮ್ಮ ವಿಭಾಗದ ಒಂದು ಎಫರ್ಟನ್ನು ಗುರುತಿಸಿ ನಮಗೆ ಈ ಅವಾರ್ಡನ್ನು ಕೊಟ್ಟಿದೆ. ನಾವು ಇದಕ್ಕೆ ಚಿರಋಣಿ ಆಗಿರ್ತೀವಿ ಅಂತ ಹೇಳ್ತಾ ಧನ್ಯವಾದಗಳು. Thank you.
Thank you so much. ಎಲ್ರಿಗೂ ಒಳ್ಳೇದಾಗಲಿ, ಮತ್ತೆ ಫೀಲ್ಡಲ್ಲಿ ಸಿಗೋಣ. Thank you. ವಿದ್ಯಾರ್ಥಿಗಳಿಗೆ ದಯವಿಟ್ಟು ಜೋರಾದ ಚಪ್ಪಾಳೆ ಬರಬೇಕು.